Audio Jungle.
Ramapatna ರಸ್ತೆ ಅಗಲೀಕರಣ ಸಂಬಂಧವಾಗಿ ಇಂದು ತಾಲೂಕು ತಹಸೀಲ್ದಾರ್ ಕಚೇರಿ ಸಭಾಂಗಣದಲ್ಲಿ ಮಹತ್ವದ ಚರ್ಚೆ ನಡೆಯಿತು. ಸಾರ್ವಜನಿಕರು ತಮ್ಮ ಬೇಡಿಕೆಗಳು ಹಾಗೂ ಅಸಮಾಧಾನಗಳನ್ನು ಅಧಿಕಾರಿಗಳ ಮುಂದೆ ಮಂಡಿಸಿದ್ದಾರೆ. ಸಾರ್ವಜನಿಕರ ಪ್ರಕಾರ ಮೊದಲ ಮುಖ್ಯ ರಸ್ತೆಯಲ್ಲಿ ಹತ್ತು ವರ್ಷಗಳ ಹಿಂದೆ ಆಸ್ತಿಯನ್ನ ಕಳೆದುಕೊಂಡಿದ್ದರೂ ಇಂದಿನ ತನಕ ಯಾವುದೇ ಪರಿಹಾರ ನೀಡಲಾಗಿಲ್ಲ. ಆದ್ದರಿಂದ ಅಗಲೀಕರಣ ಆರಂಭಿಸುವ ಮೊದಲು ಪರಿಹಾರದ ಭರವಸೆ ನೀಡಬೇಕು ಎಂದು ಅವರು ಒತ್ತಾಯಿಸಿದ್ದಾರೆ. ಅವರು ಮುಂದಾಗಿ ಚರಂಡಿ ಯೋಜನೆಯ ವಿಷಯವನ್ನು ಪ್ರಸ್ತಾಪಿಸಿದ್ದಾರೆ. ಅಗಲೀಕರಣ ಮುಗಿದ ತಕ್ಷಣ ಹದಿನೈದು ದಿನಗಳೊಳಗೆ ಚರಂಡಿ ನಿರ್ಮಾಣ ಕಾರ್ಯ ಪೂರ್ಣಗೊಳ್ಳಬೇಕು. ಇಲ್ಲದಿದ್ದರೆ ಮಳೆ ನೀರು ನಿಂತು ಮನೆಗಳಿಗೆ ಹರಿಯುತ್ತದೆ. ಮಕ್ಕಳು ಈ ನೀರಿನಲ್ಲಿ ಆಟವಾಡುವುದರಿಂದ ಸಾಂಕ್ರಾಮಿಕ ರೋಗಗಳು ಉಂಟಾಗುವ ಭೀತಿ ಇದೆ ಎಂದು ಜನರು ಎಚ್ಚರಿಕೆ ಕೊಟ್ಟಿದ್ದಾರೆ. ಸಾರ್ವಜನಿಕರು ಸಿಸಿ ರಸ್ತೆ ನಿರ್ಮಾಣಕ್ಕೂ ವಿರೋಧ ವ್ಯಕ್ತಪಡಿಸಿದರು. ಒಂದೇ ಸಾರಿ ಉತ್ತಮ ಗುಣಮಟ್ಟದ ಸ್ಟಾರ್ ರಸ್ತೆ ಹಾಕಿಸಿ ಸಿಸಿ ರಸ್ತೆ ಮಾಡಿದ್ರೆ ಬಸ್ಸುಗಳು, ದ್ವಿಚಕ್ರ ಹಾಗೂ ಶಾಲಾ ವಾಹನಗಳು ನೈಸ್ ಆಗಿ ಜಾರುವ ಅಪಾಯ ಇದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ರಾಮಪಟ್ಟಣ ರಸ್ತೆ ಅಗಲೀಕರಣದ ವೇಳೆ ನೋಟಿಸ್ ನೀಡಬೇಕು ಹಾಗೂ ನಂತರ ಪರಿಹಾರ ಒದಗಿಸಬೇಕು ಎಂದು ಸಾರ್ವಜನಿಕರು ತಹಸೀಲ್ದಾರ್ ಅವರ ಗಮನಕ್ಕೆ ತಂದಿದ್ದಾರೆ. ಸಭೆಯಲ್ಲಿ ಇತರ ಸ್ಥಳೀಯ ಸಮಸ್ಯೆಗಳ ಕುರಿತು ಚರ್ಚೆಯೂ ನಡೆಯಿತು. ತಹಸೀಲ್ದಾರ್ ಅವರು ಜನರ ಅಹವಾಲುಗಳನ್ನು ಗಮನದಿಂದ ಆಲಿಸಿ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ್ದಾರೆ. ವರದಿ ಸತೀಶ್ ಬಾಬು ಎ, Nandi ಟಿವಿ, ಗುಡಿಬಂಡೆ.
ಸಮಸ್ಯೆ ಆಗ್ತಾ ಇದೆ, ಕೇಳ್ತಾ ಇದೀವಿ. ಅದಕ್ಕೆ ನೀವು ಆನ್ಸರ್ ಹೇಳಿ ನೀವು.
ಸಮಸ್ಯೆ ಮೇಡಮ್, ನಾವು ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ, ನಾವು ಇಲ್ಲ ನಿಮ್ಮ ಆಸ್ತಿ ಕೇಳ್ತಾ ಇಲ್ಲ ಮೇಡಮ್.
ಈಗ ಮುಂದೆ ಜೀವ ಹೋಗಿದ್ದೀರಲ್ಲ, ಆ ಜೀವ ಬೆಲೆ ಕಟ್ಟಕ್ಕಾಗುತ್ತೇನೆ?
ನಾವು ಸಾರ್ವಜನಿಕರು ಸಮಸ್ಯೆ ಹೇಳ್ತಾ ಇದ್ದೀವಿ ಅಷ್ಟೇ.
ಏನು ಆಗಿಲ್ಲ, ಮಾತಾಡ್ತೀರ ನೀವು.
ನೀವು ಅಲ್ಲಿ ಏನ್ ಮಾತಾಡ್ತೀರ ನೀವು?
ಒಂದ್ ನಿಮಿಷ, ಒಂದ್ ನಿಮಿಷ, ಸಾಹೇಬ್ರು ಮಾತಾಡ್ತಾರೆ.
ಹೌದು ಸರ್, ಹೌದು ಮೇಡಮ್.
ಏನ್ ಸರ್ ಅಭಿವೃದ್ಧಿ? ಜೀವ ಹೋಗಿದ್ದಾರೆ, ಎಲ್ಲಿ ಅಭಿವೃದ್ಧಿ? ನೀವು ನೀವು ಅಭಿವೃದ್ಧಿ ಮಾಡ್ಬೇಕು, ಏನ್ ಮಾಡ್ಬೇಕು?
ಮೇಡಮ್ ಅವರೇ, ಮೇಡಮ್
ಜೀವ ಹೋಗಿದ್ರಲ್ಲ.
ಬಂದಿದೆ ಬಂದಿದೆ.
ಹಾ.
ಏನ್ ಸಮಸ್ಯೆ ಸರ್ ಇಲ್ಲಿ?
ಅವ್ರು ಕೂತ್ಕೊಂಡಿದ್ದಾರೆ, ಮಾತಾಡ್ತೀರ, ಮಾತು ಮಾತಾಡಿ ಬರ್ತಾ ಕೂತ್ಕೊಂಡಿದ್ದಾರೆ ಪಿ ಡಬ್ಲ್ಯೂ ಡಿ ಅವರು. ಉತ್ತರ ಕೊಡ್ತೀರಾ?
ಅಲ್ಲಿಗೆ ಸಭೆಗಳಿಗೆ ಬರಬೇಡಿ ಅಂತ ಹೇಳ್ಬಿಟ್ಟು ಗೋಡೆ ಹಾಕ್ಬಿಡಿ ಮೇಡಮ್ ನೀವು. ಅಲ್ಲ, ಸಭೆಗೆ ಬರಬೇಡಿ ಅಂತ ಹೇಳ್ಬಿಟ್ಟು ಗೋಡೆ ಹಾಕ್ಬಿಡಿ ನೀವು. ಅಲ್ಲಿಗೆ ಮಾತಾಡೋರು ಯಾರು ಬರಬಾರ್ದಿಲ್ಲ, ಮೂರು ಮೂರು ಬರ್ಬೇಕಷ್ಟೇ ಅಲ್ಲಿಗೆ.
ಒಂದ್ ನಿಮಿಷ, ಸಾಹೇಬ್ರು ಮಾತಾಡ್ತಾರೆ.
ಎಲ್ಲ ಬಿಡಿ, ನೀವು ತರ್ಕ ಬಿಡಿ, ನೀವು
ಒಂದ್ ನಿಮಿಷ.
ಮಾತಾಡ್ಸಿ.
ತರ್ಕ ಮಾಡೋದು ಬಿಡಿ.
ಇವಾಗ ಹೊಡಿತೀರಲ್ಲ, ಎಷ್ಟು ದಿನಕ್ಕೆ ಕರೆಂಟ್ ನೀರು ರೆಡಿ ಆಗುತ್ತೆ ಅದು?
ಸಡನ್ ಆಗಿ ಅದು ಒಳ್ಳೆ.
ಏನ್ ಏನ್ ಸರ್ ಮಾಡೋದು? ಅಲ್ಲಿ ಹೋಗಿ ಹೇಳಿ, ಹೇಳಿ.
ಅದೇನ್ ಸರ್, ಹದಿನೆಂಟು ಇಪ್ಪತ್ತು ಕೊಟ್ಟಿರೋ ಸೈಟು.
ಆ ಚರಂಡಿ ಎಷ್ಟು ಮಾಡಬೇಕು, ಅದಕ್ಕೆ ಈಗಾಗಲೇ ಎಸ್ಟಿಮೇಟ್ ಮಾಡಿಬಿಡಿ. ಮಾಡಿಬಿಟ್ಟು ಅದನ್ನ ಸ್ಯಾಂಕ್ಷನ್ ಮಾಡಿಸಿ. ಹೊಡೆಯೋದೇನು ಎಲ್ಲ ಹತ್ತು ದಿವಸ ಎಲ್ಲ ಹೊಡ್ಬಿಡ್ತಾರೆ.
ಇವಾಗ ಮೇಡಮ್, ತೊಂಬತ್ತು ಜನ ಒಪ್ಕೊಂಡಿದ್ದಾರೆ ಸ್ವಯಂ ಪ್ರೇರಿತ.
ನೀವು ಅದು ಅದು ಪ್ಲಾನಿಂಗ್ ಇಲ್ಲದೆ ಇದ್ರೆ ವರ್ಷ ಹಂಗೆ ಇರುತ್ತೆ.
ಹತ್ತು ಜನ ಇದ್ದಾರೆ, ಅದನ್ನ ಪ್ರಾಬ್ಲಮ್ ಸಾಲ್ವ್ ಮಾಡೋಣ.
ಆಮೇಲೆ ಅದು ಆರ್ಡರ್ ಬಂದಿಲ್ಲ, ವರ್ಕ್ ಆರ್ಡರ್ ಆಗಿಲ್ಲ, ಅದು ಇದು ಎಲ್ಲ ಹಂಗೆ ಇದೆ.
ತಮ್ಮ ರೂಪರೇಷೆ ಕೊಡಿ ನಮ್ಗೆ. ನೀವು ರಸ್ತೆ ಯಾವಾಗ ಮಾಡ್ಕೊಡ್ತೀರಾ?
ಇಟ್ಬಿಡುತ್ತೆ ಅದು.
ಸರಿ, ಮುಂದೆ ಅಲ್ಲ ಅಲ್ಲ, ಇವಾಗ ಯಾವುದೇ ಕೆಲಸ, ಇವಾಗ ಯಾವುದೇ ಒಂದು ಕೆಲಸಕ್ಕೆ ಮುಂದೆ ಹೋದಾಗ ಮತ್ ಮುಂದೆ ಏನ್ ಮಾಡ್ಬೇಕು ಅನ್ನೋದು ಬೇಕು.
ಅವೆಲ್ಲ ನೀವು ರೆಡಿ ಮಾಡ್ಕೊಂಡು ಶುರು ಮಾಡಿ, ಇಲ್ಲ ಅಂದ್ರೆ ಹಂಗೆ ಇರ್ಲಿ. ಒಂದು ವರ್ಷ ಆದ್ರೆ ಹಂಗೆ ಇರ್ಲಿ.
ಯಾಕಂದ್ರೆ ಇವಾಗ ರಸ್ತೆ ಹೊಡೆದಾಕೋದು ಒಂದೇ ಅಲ್ಲ ಮುಖ್ಯ, ಬಿಲ್ಡಿಂಗ್ ಹೊಡೆದಾಕ್ತೀವಿ.
ಫಸ್ಟ್ ಆ ಪ್ಲಾನ್ ಮಾಡ್ಕೊಳ್ಳಿ ನೀವು.
ಬಿಲ್ಡಿಂಗ್ ಹೊಡೆದಾಕ್ಮೇಲೆ ಮುಂದೆ ಯಾವ ತರ ಮಾಡ್ಬೇಕನ್ನೋದು ಮೈನ್ ಇದೆ. ಮತ್ತೆ ಬಿಲ್ಡಿಂಗ್ ಹೊಡೆಯ ಹೊಡೆದಾಕೋರ್ಗು ಕೆಲವ್ರಿಗೆ ಆ ಕೈಯಲ್ಲಿ ಆಗಲ್ವಲ್ಲ, ಅವ್ರು ಏನಾದ್ರು ಮಾಡ್ತೀರಾ?
ಬೇರೆ ಬೇರೆ ದಾರಿ ಇಲ್ಲ, ಒಂದೇ ದಾರಿ.
ಮೈನ್ ತುಂಬಾ ಡೀಪ್ ಇದೆ ಸರ್. ಒಂದು ತೊಟ್ಟು ನೀರು ಎಲ್ಲೂ ನಿಲ್ಲ, ಸೀದಾ ಮೈನ್ ರೋಡ್ಗೆ ಬರುತ್ತೆ. ಮೈನ್ ರೋಡ್ ಎಲ್ಲ ಕಲುಷಿತ ಆಗುತ್ತೆ.
ಇಲ್ಲ, ಬಂಡೆ ಇರೋದು.
ಎಲ್ಲ ಬಂಡೆ ಇರೋದು, ಎಲ್ಲ ಕಲುಷಿತ ಆಗುತ್ತೆ. ಮೈನ್ ರೋಡ್ ಎಲ್ಲ ರೋಗ ರುಜಿನಗಳಿಗೆ ದಾರಿ ಆಗುತ್ತೆ.
ಮತ್ತೆ ವ್ಯವಸ್ಥೆ ಮಾಡ್ಕೊಳ್ಳಿ.
First action plan
sir, road ಬಂದಿದೆ ನೀರು ಬ್ಲ್ಯಾಕ್ ಆಗಿ ಮುಂದೆ ಹೋಗಿ ಬಿಲ್ಡಿಂಗ್ ಸರ್ಕಲ್ ನಲ್ಲಿ ರೋಡ್ ಬಂದ್ಬಿಟ್ಟಿದೆ. ಒಂದು ಬಿಲ್ಡಿಂಗ್ ಡೆಮಾಲಿಷ್ ಮಾಡಿದ್ದಾರೆ.
ಎಲ್ಲ ಡ್ರೈನ್ ಪೈಪ್ ಲೈನ್ ಎಲ್ಲ ಹೊರಟೋಗ್ತವೆ, ಯಾವ ವಾಟರ್ ಪೈಪ್ ಎಲ್ಲ ಹೋಗ್ತವೆ, ಎಲ್ಲ ನೀರು ಕೆಳಗಡೆ ಬರ್ತವೆ.
ಹಾ.
ಅವ್ರು ಕೇಳ್ತಾರೆ ಅದನ್ನೇ.
ಇಲ್ಲ ಮೇಡಮ್, ಇವಾಗ ನಲವತ್ನಾಲ್ಕು ಸ್ಯಾಂಕ್ಷನ್ ಮಾಡಿಸಿ ದುಡ್ಡು ಇದ್ದದ್ದು ಇದರಲ್ಲಿ ಅಂತ ಹೇಳಿ ಟೆಂಡರ್ ಹಾಕಿ ನಾವು
ಇಲ್ಲ,
ಸರ್, ಇದು ಪಿ ಡಬ್ಲ್ಯೂ
ಒಪ್ಕೊಂಡಿದ್ದೀವಲ್ಲ.
ಡಿ ಸಿ ಸರ್ ಅಲ್ಲ ಅಲ್ಲ, ಇದ್ರ ಬಗ್ಗೆ ಡಿ ಸಿ ಸರ್
ಡಿ ಅಲ್ಲಿ ಏನಾದ್ರು ಕಂಟಿನ್ಯೂ ಇದೆಯಾ ರೋಡ್?
ಹಾ, ಮೇನ್ ರೋಡ್ ಹೇಳಿ.
ಅಲರ್ಟ್ ವಿಷಯ ಇದೆ.
ಹಂಗಲ್ಲ ಹಂಗಲ್ಲ ಸರ್, ಈಗ ನೀವು ರಾಮಪಟ್ಟಣದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಲ್ಲ ಸರ್, ಟೌನ್ ಒಳಗಡೆ ಇದೆಯಾ ಸರ್ ಪಿ ಡಬ್ಲ್ಯೂ ಡಿ?
ನಿಮ್ಗೆ ಪ್ರಪೋಸಲ್ ಮಾಡಿ ಆ ರೋಡ್ ಕಂಟಿನ್ಯೂ ಇದೆಯಲ್ಲ, ಆ ರೋಡಲ್ಲಿ ಮಾಡಿಲ್ವಾ? ಹೇಳಿ.
ಅಲ್ಲೇ ಮಾಡ್ತಾರೆ. ಆ, ಈ ಕಡೆ ಇರ್ಬೇಕು ಸರ್ ನಿಮ್ದು.
ಹಾ, ಈ ರಾಮಪಟ್ಟಣ ರಸ್ತೆಯಲ್ಲಿ ಇವಾಗ ಮಾಡ್ತಾ ಇರೋ ರಸ್ತೆಯಲ್ಲಿ ಪ್ರಾವಿಷನ್ ಇಲ್ವಾ ಸರ್?
ಅಲ್ಲಲ್ಲ ಸರ್, ಪಿ ಡಬ್ಲ್ಯೂ ಡಿ ಬರುತ್ತಾ ಇಲ್ವಾ ಸರ್ ನಿಮ್ಗೆ?
ಹಾ, ನೋಡಿ
ಪಿ ಡಬ್ಲ್ಯೂ ಡಿ ಬರುತ್ತಾ ಇಲ್ವಾ? ಬರುತ್ತಾ? ಅದೇ ನಿಮಗೆ
ಅಣ್ಣ ಗೌಡ್ರೆ,
ಅದರಲ್ಲಿ ಬ್ಯಾಲೆನ್ಸ್ ಮಾಡ್ತಾರೆ. ಜೊತೆಗೆ ಈ ವಿಚಾರ ಇಲ್ಲ ಇಲ್ಲ, ಅದರಲ್ಲಿ ಬ್ಯಾಲೆನ್ಸ್ ಮಾಡ್ತಾರೆ.
ಅಲ್ಲಲ್ಲ ಸರ್, ಎಸ್ಟಿಮೇಟ್ ಏನಾದ್ರು ಇದೆಯಾ ಅಂತ.
ಜೊತೆಗೆ.
ಅವ್ರು ಆ ಕಡೆ ಇದೆ ಅಂತ ಹೇಳಿ.
ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಗೆ ಎಚ್ ಎನ್ ಮಂಜುನಾಥ, ಈ ತಾಲೂಕಿನ ಜೆ ಡಿ ಎಸ್ ಅಧ್ಯಕ್ಷರು, ಕೃಷಿಕ ಸಮಾಜದ ಅಧ್ಯಕ್ಷರು ಮತ್ತು ರಾಜ್ಯ ನಿರ್ದೇಶಕರು ಹಾಗೂ ಈ ತಾಲೂಕಿನ ವಕೀಲರ ಸಂಘ ಅಧ್ಯಕ್ಷನಾಗಿ ಇವತ್ತೇನು ಗುಡಿಬಂಡೆ ಪಟ್ಟಣದ ಪಿ ಜಿ ರಸ್ತೆಯಿಂದ ರಾಮಪಟ್ಟಣಕ್ಕೆ ಹೋಗುವ ರಸ್ತೆ ಏನಿದೆ, ಆ ಒಂದು ರಸ್ತೆಯನ್ನು ಅಗಲೀಕರಣ ಮಾಡಬೇಕಂತ ಈಗಾಗಲೇ ಮಾರ್ಕ್ ಮಾಡಿರ್ತಾರೆ. ಆದರೆ ಈ ಹಿಂದೆ ಏನು ನಮ್ಮ ಗುಡಿಬಂಡೆ ಪಟ್ಟಣದ ಮುಖ್ಯ ರಸ್ತೆ ಅಗಲೀಕರಣ ಮಾಡುವಾಗ ಅನೇಕ ಬಡವರಿಗೆ ಅನ್ಯಾಯ ಆಗಿದೆ. ಯಾಕಂದರೆ ಇದುವರೆಗೂ ಅವರಿಗೆ ಸುಮಾರು ವರ್ಷಗಳಾಯ್ತು, ಇದು ಇದುವರೆಗೂ ಒಂದು ಎಂಟು ಹತ್ತು ವರ್ಷ ಆಯಿತು. ಇದುವರೆಗೂ ಯಾವುದೇ ಒಂದು ಅವರಿಗೆ ನಿವೇಶನ ಆಗಲಿ ಮನೆ ಆಗಲಿ ಮಂಜೂರು ಮಾಡಿಕೊಟ್ಟಿಲ್ಲ. ಯಾಕಂದರೆ ತುಂಬ ಬಡವರು ಇದ್ದಾರೆ. ಇವಾಗ ಮೈ ಮುಖ್ಯ ರಸ್ತೆಯಲ್ಲೇ ಈ ಥರ ಮಾಡಿರೋದ್ರಿಂದ ಇವಾಗ ರಾಮಪಟ್ಟಣ ರಸ್ತೆಯನ್ನು ಅಗಲೀಕರಣ ಮಾಡ್ತಾ ಇದ್ದಾರೆ. ಶಾಸಕರು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಯಾಕಂದರೆ ಆಶ್ವಾಸನೆ ಕೊಟ್ಟಿದ್ದಾರೆ, ಯಾಕಂದರೆ ತುಂಬ ಬಡವರಿದ್ದಾರೆ ಈ ರಸ್ತೆಯಲ್ಲಿ, ತುಂಬ ಕಡುಬಡವರಿದ್ದಾರೆ. ಅವ್ರಿಗೇನೋ ಒಂದು ಜೀವನ ಮಾಡೋದಕ್ಕೆ ಕಷ್ಟ ಇದೆ, ಅಂಥವ್ರ ಮನೆಗಳೆಲ್ಲ ಹೋಗ್ತಾ ಇದ್ದಾವೆ. ಅಂಥವ್ರಿಗೆ ಇವಾಗ ಏನು ಪುನರ್ವಸತಿ ಕಳಿಸ್ ಕಲ್ಪಿಸ್ಕೊಡುವಂಥ ಜವಾಬ್ದಾರಿ ನಮ್ಮ ಸರ್ಕಾರ ಮತ್ತು ಶಾಸಕರ ಮೇಲಿದೆ. ದಯವಿಟ್ಟು ಶಾಸಕರು ಹೇಳಿದ್ದಾರೆ, ಆದರೆ ಅವ್ರಿಗೆ ಮೊದಲು ಆದಷ್ಟು ಬೇಗ ಅವ್ರಿಗೆ ಪುನರ್ವಸತಿ ಸ ನಿವೇಶನ ಮತ್ತು ಮನೆ ಮಂಜೂರು ಮಾಡಿಕೊಟ್ರೆ ತುಂಬ ಒಳ್ಳೆಯದಾಗತ್ತೆ. ಯಾಕಂದರೆ ರಸ್ತೆ ಅಗಲೀಕರಣ ಆಗೋದು ಒಳ್ಳೆಯದು. ಯಾಕಂದರೆ ರಸ್ತೆ ಕಿರಿದಾಗಿದೆ, ಈ ಮೊದಲಿಗೂ ಇವಾಗೂ ತುಂಬ ಇಕ್ಕಟ್ಟಾಗಿದೆ. ರಸ್ತೆಯಲ್ಲಿ ಓಡಾಡುವ ಗಾಡಿ ಇದೇನು ವಾಹನಗಳು ಜಾ ಸಂಖ್ಯೆ ಜಾಸ್ತಿ ಆಗಿದೆ. ಹಾಗಾಗಿ ರಸ್ತೆ ಅಗಲೀಕರಣಕ್ಕೆ ನಮ್ಮದು ಯಾವುದೇ ಒಂದು ವಿರೋಧ ಇಲ್ಲ. ಯಾಕಂದರೆ ನಮ್ಮದು ರಸ್ತೆಯಲ್ಲಿ ಒಂದು ಒಂದು ಕಟ್ಟಡ ಇದೆ, ಒಳ್ಳೆಯ ಒಂದು ದೊಡ್ಡ ಸ್ವತ್ತಿರೋದ್ರಿಂದ ನಮ್ಮದು ಹೋಗ್ತಾ ಇದೆ. ಆದರೆ ನಮ್ಮ ಅನೇಕ ಬಡವರು ಇದ್ದಾರಲ್ಲ, ಅವ್ರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಒಂದು ಮನೋಭಾವನೆಯಿಂದ ನಾನು ಈ ಒಂದು ಏನು ಅಗಲೀಕರಣ ಮಾಡ್ತಾ ಇದ್ದಾರೆ, ಏನು ಬಡವರಿಗೆ ನಿವೇಶನ ಮತ್ತು ಮನೆ ಮಂಜೂರು ಮಾಡಿಕೊಟ್ರೆ ಒಳ್ಳೆಯದು, ಶಾಸಕರಿಗೂ ಒಳ್ಳೆಯ ಹೆಸರು ಬರುತ್ತೆ. ಯಾಕಂದರೆ ಅವ್ರಿಗೆ ತುಂಬ ಬಡವರು ಇರೋದ್ರಿಂದ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕಾಗುತ್ತೆ. ಯಾವುದೇ ಒಂದು ಯಾರೇ ತಂಟೆ ತಕರಾರಿಲ್ಲ, ಯಾಕಂದರೆ ಅದಕ್ಕೇನಾದರೂ ಪರಿಹಾರ ಕೊಡಬೇಕು ಅನ್ನೋ ಒಂದು ಇರಾದೆ ನಮಗಿದೆ. ಯಾಕಂದರೆ ಇವಾಗ ಮೊದಲಿರೋ ರಸ್ತೆ ಎಲ್ಲ ಒಂದು ಹತ್ತು ಹನ್ನೆರಡು ಅಡಿ ಇತ್ತು. ಇವಾಗ ಅಗಲೀಕರಣದಲ್ಲಿ ಮಧ್ಯಭಾಗದಿಂದ ಇಪ್ಪತ್ತಡಿ ಮಾಡ್ತಾ ಇದ್ದಾರೆ. ಇವಾಗ ಇಪ್ಪತ್ತಡಿ ಮಾಡುವಾಗ ಏನು ನಮ್ಮ ಸ್ವತ್ತುಗಳೇನಿದೆ ಒಂದು ಹನ್ನೆರಡರಿಂದ ಹದಿಮೂರು ಅಡಿ ಅಷ್ಟು ಜಾಗ ನಮ್ಮ ಜಾಗ ಹೋಗ್ತಾ ಇದೆ. ಒಂದು ಅಗಲ ಒಂದು ಹತ್ತರಿಂದ ಹನ್ನೆರಡು ಅಡಿ ಹೋದರೂ ಕೂಡ ಉದ್ದ ನಮ್ಮದೇ ನಮ್ಮದೇ ನೂರ ಎಂಬತ್ತು ಅಡಿ ಉದ್ದ ಹೋದರೆ ಸುಮಾರು ಹದಿನೆಂಟು ಸಾವಿರದ ಎಂಟುನೂರು ಅಡಿಗಳಷ್ಟು ಎರಡು ಸಾವಿರಷ್ಟು ನಿವೇಶನಗಳು ಹೋಗ್ತಾ ಇದೆ. ಆದರೆ ಇವಾಗ ಏನಂದರೆ ಈಗಿನ ಮಾರ್ಕೆಟ್ ಬೆಲೆ ಆರರಿಂದ ಏಳು ಸಾವಿರ ಒಂದು ಅಡಿಗಿದೆ. ಈ ಥರ ಇದ್ದಾಗ ನಮಗೂ ಕೂಡ ಪರಿಹಾರ ಕೊಟ್ಟರೆ ಸರ್ಕಾರದಿಂದ ಒಳ್ಳೆಯದು. ಇದರ ಬಗ್ಗೆ ಸರ್ಕಾರನು ಮತ್ತು ಶಾಸಕರು ಮತ್ತು ಪಟ್ಟಣ ಪಂಚಾಯಿತಿ, ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಕೂಡ ಇದರ ಕಡೆ ಗಮನ ಕೊಟ್ಟು ಇವಾಗ ಆಗ್ತಾ ಇದೆ, ಕಟ್ಟಡಗಳು ಡ್ಯಾಮೇಜ್ ಆಗ್ತಾ ಇದೆ, ಯಾರು ಆಸ್ತಿ ಕಳ್ಕೊತಾ ಇದ್ದಾರೆ ಅವರಿಗೆ ಪರಿಹಾರನೂ ಕೊಡಬೇಕಂತ ಈ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ.
ತಡ ಆಯಿತು. ಬಟ್ ಇವಾಗ ರಾಮಪಟ್ಟಣ ರಸ್ತೆ ಅದೇ ರೀತಿ ಮಾಡ್ತಾರೆ ಅನ್ನೋ ಆ, ಅನುಮಾನದಲ್ಲಿ ಆ, ಸಾರ್ವಜನಿಕರಿದ್ದಾರೆ. ಇದಕ್ಕೇನು ಉತ್ತರ ಹೇಳ್ತೀರಿ ಸರ್?
ಇಲ್ಲ, ಅದು ಕರೆಕ್ಟೇ. ಈ ಹಿಂದೆ ಏನು ಎಂಟು ಹತ್ತು ವರ್ಷದಿಂದ ಏನು ಮುಖ್ಯ ರಸ್ತೆ ಅಗಲೀಕರಣ ಮಾಡಿ ಪಾಪ ತುಂಬ ಕಡುಬಡವರು ಇದ್ದರು, ಅವ್ರಿಗೆ ಯಾವುದೇ ಒಂದು ಪರಿಹಾರ ಸಿಕ್ಕಿಲ್ಲ. ಒಂದು ವೇಳೆ ಪರಿಹಾರ ಸಿಕ್ಕಿಲ್ಲ, ಇಲ್ಲ ನಿವೇಶನನೂ ಕೊಟ್ಟಿಲ್ಲ, ನಿವೇಶನ ಕೊಡ್ತೀವಿ ಅಂತೇಳಿ ಆ ಮುಂದಕ್ಕೆ ತಳ್ಕೊಂಡು ಹೋಗ್ತಾ ಇದೆ. ಇಷ್ಟು ವರ್ಷ ಆದರೂ ನಿವೇಶನ ಕೊಡೋಕ್ಕಾಗಿಲ್ಲ. ಹಾಗಾಗಿ ಇವಾಗ ಈ ರಸ್ತೆಯನ್ನು ಅಗಲೀಕರಣ ಮಾಡುವಂಥ ಅನೇಕ ಬಡವರಿದ್ದಾರೆ, ಅವ್ರಿಗೆ ನಿವೇಶನ ಮತ್ತು ಮನೆಯನ್ನು ಮಂಜೂರು ಮಾಡಿಕೊಡ್ಬೇಕು, ಮಂಜೂರು ಮಾಡಲೇಬೇಕಂತೇಳಿ ಒತ್ತಾಯ ಮಾಡ್ತೀನಿ. ಆ ಏನು ಮುಖ್ಯ ರಸ್ತೆ ತೊಂದರೆ ಆಯಿತು, ಆ ಥರ ಆಗಬಾರ್ದು, ಅದಾಗ್ದಿರ ನೋಡ್ಕೋಬೇಕಂತೇಳಿ ನಾನು ಶಾಸಕರಲ್ಲಿ ಮನವಿ ಮಾಡ್ತೀನಿ. ಪರಿಹಾರ ಅದನ್ನು ಕೇಳಬೇಕಾಗತ್ತೆ, ಯಾಕಂದರೆ ಸರ್ಕಾರ ಪರಿಹಾರ ಎಷ್ಟು ದಿವಸದಲ್ಲಿ ಕೊಡ್ತಾರೆ ಅನ್ನೋ ಗೊತ್ತಿಲ್ಲ. ಆದರೂ ನಾವು ಶಾಸಕರನ್ನ ಮತ್ತು ಇವತ್ತೇನು ನಮ್ಮ ತಾಲೂಕು ದಂಡಾಧಿಕಾರಿಗಳೇನು ಸಭೆ ಕರೆದಿದ್ದಾರೆ, ಈ ಸಭೆಯಲ್ಲಿ ನಾವೆಲ್ಲ ಅದ್ರ ಬಗ್ಗೆ ಚಕಾರ ಎತ್ತಿ ಅದ್ರ ಬಗ್ಗೆ ನಾವು ಸ್ವಲ್ಪ ಸುದೀರ್ಘವಾದ ಇದು ಮಾತುಕತೆಯನ್ನು ಮಾಡಲಿದ್ದೇವೆ. ಅದಾದ ಮೇಲೆ ನಾವು ಪರಿಹಾರ ಯಾವಾಗ ಸಿಗತ್ತೆ ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗತ್ತೆ.